ನಿನ್ನ ನಗುವಂತೆ ನಿನ್ನ ನುಡಿಯೂ ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ.
ನಿನ್ನ ನಗುವಂತೆ ನಿನ್ನ ನುಡಿಯೂ ಹಾಡಂತೆ, ಬದುಕಿನ ಅನುಕ್ಷಣ ನಮಗೆ ಸಂತೋಷವೇ.
ನಿನ್ನ ನಗುವಂತೆ ನಿನ್ನ ನುಡಿಯೂ ಹಾಡಂತೆ.
ಸತ್ಯ ಸರ, ಸರ ಇವ್ರು ಏನಾತು ಮರಯ? ಸತ್ಯ ಸರ, ಸರ ಈಪ.
ಎದುರಿಸಿ ಬಿಟ್ರಲ್ರಿ ನೀವು. ಅಲ್ಲ ರೀ, ಎಂತ ಸಮೀಕ್ ಬಂದ್ರೆ ನೀವು? ಒಳ್ಳೆ ರೊಮ್ಯಾಂಟಿಕ್ ಸೀಕ್ವೆನ್ಸ್, ಒಳ್ಳೆ ಕನ್ಸಲ್ಲಿದ್ದೆ, ಅದನ್ನೆಲ್ಲ ಹಾಳು ಮಾಡಿ ಬಿಸಾಕಿರಿ. ಏನ್ರಿ ಸದಾ ನೀವು?
ಏನ್ ಹೇಳಕತ್ತೀರಿ ಸರ? ನಿಮಗೂ ಪ್ರೀತಿಗೂ ಅಂದ್ರೆ ಎಣ್ಣೆ ಸಿಗಿಕ ಅನ್ಕೊಂಡಿದ್ನಲ್ರಿ, ನೀವು ನೋಡಿದ್ರೆ ಹಿಂಗ್ ಮಾಡಕತ್ತೀರಲ್ ಸರ.
ರೀ, ಆ ಕನ್ಸಲ್ಲಿ ನಾನ್ ಹೀರೋ ಅಲ್ಲ ರೀ. ನಮ್ಮ ಅಜಿತ್ ಸಾಹೇಬ್ರು ಭೂಮಿ ಅವರಿಬ್ರು ರೊಮ್ಯಾಂಟಿಕ್ ಆಗಿರೋ ಕನ್ಸನ್ನ ನಾನ್ ಕಾಣ್ತಾ ಇದ್ದೆ.
ಅಬಾಬಾಬಾಬಾ, ಎಂತ ದೊಡ್ಡ ಮನುಷ್ಯರು ರೀ ಸರ್ ನೀವು, ಗ್ರೇಟ್ ಬಿಡ್ರಿಪ್ಪ ನೀವು.
ಧನ್ಯವಾದಗಳು, ನೀವಿನ್ನು ಹೊರಡ್ಬೋದು.
ಬರ್ಲ್ರೆ?
ಹೋಗಿ ಬರ್ರಿ.
ಆತ್ ಸರ್.
ಏನ್ರಿ ಸದಾ ರೊಮ್ಯಾಂಟಿಕ್ ಕನ್ಸನ್ನೆಲ್ಲ ಹಾಳು ಮಾಡಿದ್ರು. ನಾನು ಗಾಡಿ ಪಂಚರ್ ಮಾಡಿ ಅವರಿಬ್ರು ಲಕ್ಷ್ಮಿ ಅನಂತನಾಗ್ತಾರ ಸೈಕಲ್ ಮೇಲೆ ಹಾಡು ಹೇಳ್ತಾ ಹೋಗ್ತಾರೆ ಅಂತ ಅನ್ಕೊಂಡ್ರೆ ಎಲ್ಲ ಎಡವಟ್ಟಾಯ್ತು. ಅಲ್ಲ, ಈಗ ಇಬ್ರು ಏನ್ ಮಾಡ್ತಿರ್ಬೋದು?
ಸಾಹೇಬ್ರೆ, ಏನಿದೆ ಸ್ಲೋ ಆಗಿ ಹೋಗ್ತಿದ್ದೀರಾ? ಬೇಗ ಬೇಗ ಹೋಗಿ, ಸ್ಪೀಡ್ ಸ್ಪೀಡ್ ಆಗಿ, ಸ್ಪೀಡಾಗಿ ಸ್ಪೀಡಾಗಿ ಹೋಗಿ, ಸ್ಪೀಡಾಗಿ ಹೋಗಿ, ಫುಲ್ ಸ್ಪೀಡು, ಫುಲ್ ಜೈ ಅಂತ ಹೋಗಿ.
ಹೋಗು, ಜುಯ್ ಅಂತ ಹೋಗು.
ಈ ಡೈನೋಸರಸ್ ನ ಕೂರ್ಸ್ಕೊಂಡು ನನ್ ಸೈಕಲ್ ಓಡ್ಸಕ್ಕಾಗುತ್ತಾ?
ನಾನು ಡೈನೋಸರಸ್ಸು, ನೀನೇನು ಜಿಂಕೆ ಇದ್ದಂಗಿದ್ಯಾ?
ಅಪರೂಪಕ್ಕೆ ಏನೋ ಕರೆಕ್ಟಾಗಿ ಹೇಳ್ಬಿಟ್ರಿ.
ಏಯ್, ನಿಮ್ ಜಿಂಕೆ ಎಲ್ಲ ಗೇಂಡಾ ಮೃಗ.
ಅದ್ ಜಿಂಕೆಗಿಂತ ಚೆನ್ನಾಗಿರುತ್ತಾ?
ಹಾ, ಚೆನ್ನಾಗಿರುತ್ತೆ.
ಸರಿ ಆಯ್ತು.
ತುಳಿ
ಬಿಡು, ನೀವೇ ಓಡಿಸಿ. ಅದೇ ಹಿಂಗ್ ಓಡಿಸ್ಬಿಡಿ, ಸ್ಪೀಡಾಗಿ ಹೋಗಿ.
ಸ್ಪೀಡಾಗಿ.
ಹಾ.
ಸ್ಪೀಡಾಗಿ.
ಸ್ಪೀಡಾಗಿ.
ನಿಂಗಿದೆ, ಕುತ್ಕೋ ಇವತ್ತು.
ಅಮ್ಮ,
ಗಟ್ಟಿಯಾಗಿ ಹಿಡ್ಕೊಂಡ್ ಕುತ್ಕೋ, ಫಾಸ್ಟ್ ಆಗಿ ಹೋಗ್ತೀನಿ ಅಂತ ಹೇಳಿದ್ದೆ ತಾನೆ?
ಡೈನೋಸರಸ್ಸು.
Okay, I am sorry.
ಬೀಳ್ಸೋದೆಲ್ಲ ಬೀಳ್ಸ್ಬಿಟ್ಟು ಸಾರಿ ಕೇಳ್ತಿದ್ದೀರಾ?
ಸರಿ ಬಾ.
ಓಕೆನಾ?
ಏನು ಓಕೆ ಇಲ್ಲ.
ಆಯ್ತು, ನಿಧಾನಕ್ಕೆ ಓಡಿಸ್ತೀನಿ, ಬಾ ಹಿಂದೆ.
ಏನು ಮತ್ತೆ ನೀವ್ ಸೈಕಲ್ ಓಡಿಸ್ತೀರಾ? ನಾನಂತೂ ಕುತ್ಕೊಳ್ಳಲ್ಲ.
ಏಯ್!
ಕೂಡ ಹೋಗ್ತಾ ಇರ್ತೀನಿ.
ನಾನು ಹೇಳ್ದೆ ತಾನೇ ಫಾಸ್ಟಾಗಿ ಓಡಿಸಲ್ಲ ಅಂತ, ಬಾ ಕುತ್ಕೋ.
ನಿನ್ನ ಜೊತೆ ನನ್ನ ಕತೆ.